ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಬಂದು ಒಬ್ಬಟ್ಟು. ಒಬ್ಬಟ್ಟು ಕಾಮನಾಗಿ ಎಲ್ಲ ಥರ ಮಾಡೇ ಮಾಡ್ತೀನಿ. ಕಾಯಿ ಒಬ್ಬಟ್ಟು, ಬೆಲ್ಲದ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡ್ತೀವಲ್ಲ, ಹಾಗೆ ನಾನಿವತ್ತು ಸ್ಪೆಷಲ್ಲಾಗಿ ಹಲಸಿನ ಇತ್ತು ಮನೇಲಿ, ಯಾಕೆ ವೇಸ್ಟ್ ಮಾಡೋದು, ತಿನ್ನೋಷ್ಟು ತಿಂದ್ಬಿಟ್ಟು ಮಿಕ್ಕಿರೋದನ್ನ ಬಿಸಾಕೋದು ಬೇಡ ಅಂತ ಅಂದ್ಬಿಟ್ಟು ಹಲಸಿನ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ಹಲಸಿನ ಹಾಗೂ ಒಂದು ಕಪ್ಪಷ್ಟಾದರೂ ಕಪ್ಪಷ್ಟಾದರೂ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ಮತ್ತು ಏಲಕ್ಕಿ. ಇವಾಗ ಒಂದು ಜಾರ್ಗೆ ನಾನಿಲ್ಲಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಹಾಕಿ ಸ್ವಲ್ಪ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಸಪ್ರೇಟಾಗಿ ಒಂದು ಬೌಲ್ಗೆ ಇಕ್ಕೋಬೇಕು. ಅದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಲಸಿನೇನು ಬೀಜ ಸಪ್ರೇಟಾಗಿ ತೆಗೆದಿರುವಂಥ ಬೇರೆ ಹಲಸಿನ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕೋಕೂಡ್ದು, ಹಾಗೆ ಪೇಸ್ಟ್ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಕ್ಕೊಬಿಡಬೇಕು. ಇನ್ನು ನಾವಿಲ್ಲಿ ಹಸಿಟ್ಟಿಗೆ ಕಲಿಸ್ಕೊಳ್ಳೋಕ್ಕೆ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಚಿಟಿಕೆ ಆಗೋಷ್ಟು ಅರಿಶಿನ, ಉಪ್ಪಿಟ್ಟಿಗೆ ಹಾಕುವಂಥ ರವೆನೇ ನಾನಿಲ್ಲಿ ಬಳಸ್ತಾ ಇರೋದು. ಎರಡು ಸ್ಪೂನ್ ಆಗೋಷ್ಟು ರವೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೊಂಡ್ರಿಂದ ಹಸಿಟ್ಟು ಟೇಸ್ಟಿಯಾಗಿ ಬರುತ್ತೆ, ಸ್ವಲ್ಪ ಸ್ವೀಟ್ ಥರ ಬರುತ್ತೆ. ಇಲ್ಲಾಂತಂದರೆ ಸಪ್ಪೆ ಸಪ್ಪೆ ಇರುತ್ತಲ್ವ, ಅದಕ್ಕೆ ನಾನು ಸಕ್ಕರೆ ಉಪಯೋಗಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮೃದುವಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲರಿಗೂ ಗೊತ್ತಿರುತ್ತಲ್ವ ಒಬ್ಬಟ್ಟಿಗೆ ಹೇಗೆ ಹಸಿಟ್ಟು ಕಲಿಸ್ತೀವಿ ಅಂತ, ಹಾಗೆ ರೀತಿ ಕಲಿಸ್ಕೊಂಡು ಸಪ್ರೇಟಾಗಿ ಇಕ್ಕೊಬಿಡಬೇಕು. ಹಸಿಟ್ಟು ಸಹ ಆಗಿದೆ. ಅದ್ರ ಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಸಪ್ರೇಟಾಗಿ ಒಂದು ಹತ್ತು ನಿಮಿಷ ಬಿಡೋಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಹೂರಣ ಮಾಡ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ನಾನಿಲ್ಲಿ ರವೆ ತೊಗೊತಾ ಇದ್ದೀನಿ. ರವೆ ಹಾಕೋದ್ರಿಂದ ನಾವು ಏನು ಹೂರಣ ಮಾಡ್ಕೊತೀವಲ್ವ ತೆಳು ಆಗಬಾರ್ದು, ಸ್ವಲ್ಪ ಗಟ್ಟಿ ಆಗಲಿ ಅಂತ ನಾನಿಲ್ಲಿ ರವೆ ತೊಗೊಂಡಿದ್ದೀನಿ. ರವೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಪಕ್ಕಕ್ಕೆ ಎತ್ತಿಕೊಬಿಡಬೇಕು. ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆಲ್ಲ ಕರಸ್ಕೋಬೇಕು. ಬೆಲ್ಲ ಕರಸ್ಕೊಬೇಕು. ಬೆಲ್ಲ ಪಾಕ ಬರೋದೇನು ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಕರಗಿದ್ರೆ ಸಾಕು. ಬೆಲ್ಲ ನೀರು ಬಂದರೆ ಅಷ್ಟು ಸಾಕು. ಚೆನ್ನಾಗಿ ಬೆಲ್ಲ ಕರಗ್ಸಾದ್ಮೇಲೆ ಅದರಲ್ಲಿರೋಂಥ ಕಲ್ಲೆಲ್ಲ ಶೋಧಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೋಬೇಕು. ಇವಾಗ ಬೆಲ್ಲನೂ ಸಹ ಚೆನ್ನಾಗಿ ಕರಗಿದೆ. ಸೋಸ್ಕೊಂಡು ಸಪ್ರೇಟಾಗಿ ತಿರ್ಗಾ ಬಾಣಲಿಗೆ ಹಾಕ್ಕೊಂಡು ನಾನು ಇದು ಮಾಡ್ತಾಯಿದ್ದೀನಿ. ಅದಕ್ಕೆ ನಾವು ರುಬ್ಕೊಂಡಿರೋಂಥ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಏನಿದೆಯಲ್ವ ಅದು ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಿಶ್ರಣ ಮಾಡಾದ್ಮೇಲೆ ನಾವು ಏನು ಹಲಸಿನ ಹಣ್ಣು ರುಬ್ಕೊಂಡಿರ್ತೀವಲ್ವ ಪೇಸ್ಟು, ಅದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎರಡನ್ನೂ ಮಿಶ್ರಣ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ತೆಳು ಆಗುತ್ತೆ, ಆದ್ರೂ ಸಹ ಹಾಗೆ ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಬೆಲ್ಲ, ಕೊಬ್ಬರಿ ಮತ್ತು ಹಲಸಿನ ಎಲ್ಲ ಚೆನ್ನಾಗಿ ಹದವಾಗಿ ಬರುತ್ತೆ. ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಅದಾದಮೇಲೆ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಾದ್ಮೇಲೆ ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ವ, ರವೆ ಇರುತ್ತಲ್ವ, ಅದು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಚೆನ್ನಾಗಿ ಕೈ ತಿರ್ಸ್ತಾನೆ ಇರಬೇಕು. ಕೈ ಬಿಡಬಾರ್ದು, ಯಾಕಂದರೆ ತಳ ಹಿಡ್ಕೊಂಡ್ಬಿಡುತ್ತೆ ಅಲ್ವ, ಅದರಿಂದ ಚೆನ್ನಾಗಿ ಕೈ ತಿರ್ಸ್ತಾ ತಿರ್ಸ್ತಾ ಇದೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಇರುತ್ತೆ, ಹೂರಣ ಹದವಾಗಿ ಬರ್ತಾ ಇರುತ್ತೆ. ಚೆನ್ನಾಗಿ ಕೈ ಬಿಡದೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನೋಡಿದ್ರೆ ಗೊತ್ತಾಗ್ತಾ ಇರುತ್ತಲ್ವ, ಸ್ವಲ್ಪ ಹೂರಣ ಗಟ್ಟಿ ಆಗ್ತಾ ಬರ್ತಾ ಇರುತ್ತೆ. ಇನ್ನೊಂದು ಐದರಿಂದ ಐದು ನಿಮಿಷ ಸಾಕು ಅನಿಸುತ್ತೆ. ಐದರಿಂದ ಆರು ನಿಮಿಷ ಬಿಟ್ಟರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು. ಇವಾಗ ಚೆನ್ನಾಗಿ ಹೂರ್ಣನೂ ಆಗಿದೆ. ಇವಾಗ ಹಸಿಟ್ಟು ಸಹ ನೆಂದಿದೆ. ಇವಾಗ ನಾನು ಒಬ್ಬಟ್ಟಿಗಾಗುವಷ್ಟು ಸ್ವಲ್ಪ ಹಸಿಟ್ಟು ಕೈಯಲ್ಲಿ ತೊಗೊಂಡು ಉಂಡೆ ತೊಗೊತಾ ಇದ್ದೀನಿ. ಒಂದು ಕವರ್ಗೆ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ತಟ್ಕೊತಾ ಇದ್ದೀನಿ. ತಟ್ಕೊಂಡ್ಬಿಟ್ಟು ಸ್ವಲ್ಪ ತಟ್ಕೊಂಡಾದ್ಮೇಲೆ ಅದಕ್ಕೆ ಮಧ್ಯದಲ್ಲಿ ಹೂರಣ ಹಾಕ್ಬಿಟ್ಟು ನಾವು ಒಬ್ಬಟ್ಟು ತಟ್ಕೊಂಡಿರಬೇಕು. ಹೂರಣ ಅಂತೂ ತುಂಬ ಚೆನ್ನಾಗಿ ಬಂತು. ಬರುತ್ತೆ ಇಲ್ವೋ ಅಂತ ಅಂದ್ಕೊಂಡೆ, ಆದರೂ ತುಂಬ ಚೆನ್ನಾಗಿ ಬಂತು ಹೂರಣ ಬಂತು. ಒಬ್ಬಟ್ಟು ಥರನೇ ತುಂಬಾ ಟೇಸ್ಟ್ ಬಂತು. ತುಂಬ ಅಂದರೆ ತುಂಬ ಸ್ಮೆಲ್ ಅಂತೂ ಸೂಪರಾಗಿತ್ತು. ಹಲಸಿನ ಫ್ಲೇವರ್ ಅಂತೂ ಅಷ್ಟು ಚೆನ್ನಾಗಿ ಬಂತು. ಮನೇಲಿರೋರೆಲ್ಲರೂ ಇಷ್ಟಪಟ್ಟು ಅಷ್ಟು ಚೆನ್ನಾಗಿ ತಿಂದರು. ಒಂದೇ ಸಲ ಮಾಡಿರೋಂಥ ಒಬ್ಬಟ್ಟು ಪ್ರತಿಯೊಂದು ಖಾಲಿ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು. ಇವಾಗ ತಟ್ಕೊಂಡಾಯಿತು. ತಟ್ಕೊಂಡಾದಮೇಲೆ ಮೊದಲೇ ನಾನಿಲ್ಲಿ ತವೈ ಸ್ವಲ್ಪ ಕಾಯೋಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಸ್ವಲ್ಪ ಕಾಯ್ತಾ ಇರೋಷ್ಟರಲ್ಲಿ ತಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಬ್ಬಟ್ಟದ್ದು ಹೂರಣ ಮತ್ತು ಹಸಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದಂತ ಸಹ ತಟ್ಕೊಂಡಾಯ್ತು. ಒಂಚೂರು ಎಲ್ಲೂ ಸಹ ಹಸಿಟ್ಟಾದರೂ ಸರಿ ಹೂರ್ಣ ಆದರೂ ಸರಿ ಎಲ್ಲೂ ಬಿಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ತಟ್ಕೊಬೋದು. ಹೂರ್ಣನೂ ಸಹ ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ತಟ್ಕೊಂಡಾದಮೇಲೆ ನಾನು ಇವಾಗ ತವಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀವಿ. ತಟ್ಟುವಾಗೂ ನಾವು ಎಣ್ಣೆ ಹಾಕಿರ್ತೀವಲ್ಲ, ಅದರಿಂದ ನಾನು ಸ್ವಲ್ಪ ಇದ್ರ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಲೈಟಾಗಿ ಎಣ್ಣೆ ಹಾಕ್ಕೊಂಡು ಎರಡು ಸೈಡೂ ಸಹ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಕಾರ್ನರ್ನೆಲ್ಲ ಬೇಯಬೇಕಲ್ವ, ಆದ್ದರಿಂದ ಎರಡು ಸರಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ.
ಎರಡು ಕಡೆಯೂ ಸಹ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಒಬ್ಬಟ್ಟು ಸಹ ರೆಡಿ ಆಗಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ನೋಡ್ತಾ ಇರಬೇಕು. ಯಾರಿಗೆ ತಾನೇ ಸ್ವೀಟ್ ಇಷ್ಟ ಆಗಲ್ಲಲ್ವ? ಅದರಲ್ಲೂ ಒಬ್ಬಟ್ಟು ಅಂದರೆ ಎಲ್ಲರ ಬಾಯಲ್ಲೂ ಎಲ್ಲರ ಬಾಯಲ್ಲಿ ನೀರು ಬಂದೇ ಬರುತ್ತಲ್ವ? ಆದ್ದರಿಂದ ಈ ಹಲಸಿನ ಒಬ್ಬಟ್ಟು ಮಾಡ್ಕೊಂಡು ತಿಂದರು ಅಂತೂ ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೊದಲನೇ ಸಲ ಮಾಡೋರ್ಗಂತೂ ಬೇಜಾರೇ ಆಗಲ್ಲ, ಇಷ್ಟಪಟ್ಟು ಮಾಡ್ತಾರೆ, ಅಷ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಬಂತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.